ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ರಾಷ್ಟ್ರಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ಸ್: ಸತಿ ಸುಲೋಚನಾ, ಬೇಡರ ಕಣ್ಣಪ್ಪ, ನಾಯಿ ನೆರಳು, ಕರಿಮಲೆ ಕಗ್ಗತ್ತಲು. ಸರಿಯಾದ ಉತ್ತರ ಬೇಡರ ಕಣ್ಣಪ್ಪ. ಮೊದಲ ಸಿಸರಿನ್ ಬೇಬಿ ಯಾರು? ಆಪ್ಷನ್ಸ್: ಅಲಿಸಾ ಸೀಸರ್, ನಯೋಮಿ, ಪ್ರಫುಲ್ಲ, ಜೂಲಿಯಸ್ ಸೀಸರ್. ಸರಿಯಾದ ಉತ್ತರ ಜೂಲಿಯಸ್ ಸೀಸರ್. ಪ್ಲಾಸ್ಟಿಕ್ ಅನ್ನು ಕಂಡುಹಿಡಿದವರು ಯಾರು? Options: Galileo, John Wesley Hyatt, John Kerry, Louis Rice. ಸರಿಯಾದ ಉತ್ತರ ಜಾನ್ ವೆಸ್ಲಿ ಹಯಾಟ್. ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಆಪ್ಷನ್ಸ್: ಕೋಗಿಲೆ, ಕಾಗೆ, ಹದ್ದು, ನವಿಲು. ಸರಿಯಾದ ಉತ್ತರ ಹದ್ದು. ಹಿರಿಯ ನಟ ಅಶ್ವಥ್ ಅವರ ಜಾತಿ ಸಮುದಾಯ ಯಾವುದು? ಆಪ್ಷನ್ಸ್: ಲಿಂಗಾಯತ, ನಾಯ್ಡು, ಮರಾಠ, ಬ್ರಾಹ್ಮಣ. ಸರಿಯಾದ ಉತ್ತರ ಬ್ರಾಹ್ಮಣ.